ಇಂಡಿ ಉತ್ತರ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಕಾರ ಹುಣ್ಣಿಮೆಯನ್ನ ಭಕ್ತಿ ಶ್ರದ್ಧೆಯಿಂದ ಆಚರಿಸಲಾಗ್ತದೆ. ಮುಂಗಾರು ಆರಂಭವನ್ನ ಸೂಚಿಸುವ ರೈತರ ಹಬ್ಬವಾದ ಕಾರ ಹುಣ್ಣಿಮೆಯನ್ನ ಶನಿವಾರ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಆಚರಿಸಲಾಯಿತು. ಬೇಸಿಗೆ ಮುಗಿದು ಮುಂಗಾರಿನ ಆರಂಭವನ್ನ ಸೂಚಿಸುವ ಕಾರ ಹುಣ್ಣಿಮೆ ಹಬ್ಬವನ್ನ ಕರ್ನಾಟಕದ ರೈತರು ಶನಿವಾರ ಆಚರಿಸಿದ್ರು. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಕೂಡ ಆಚರಣೆಯ ಅಂಗವಾಗಿ ಸಾಂಪ್ರದಾಯಿಕವಾಗಿ ಎತ್ತುಗಳ ಓಟವನ್ನು ಸಹ ಆಯೋಜಿಸಲಾಗಿತ್ತು. ಸಂಭ್ರಮಾಚರಣೆಯ ದಿನವು ಸಾಮಾನ್ಯವಾಗಿ ಮಾನ್ಸೂನ್ ಮಳೆಯ ಆರಂಭದ ನಂತರ ಮೊದಲ ಹುಣ್ಣಿಮೆಯ ದಿನವನ್ನು ಸೂಚಿಸುತ್ತದೆ. ರೈತರು ಜಾನುವಾರುಗಳನ್ನು ಪೂಜಿಸುವ ಮೂಲಕ ಹಬ್ಬವನ್ನು ಆಚರಿಸ್ತಾರೆ ಮತ್ತು ದಿನವು ಬೇಸಿಗೆ ಅಂತ್ಯವನ್ನು ಸೂಚಿಸುತ್ತದೆ. ಈ ಹಬ್ಬದಲ್ಲಿ ರೈತರು ತಮ್ಮ ಬೆಳೆಗಳಿಗೆ ಉತ್ತಮ ಮಳೆಯಾಗಲಿ, ಉತ್ತಮ ಫಸಲು ಬರಲಿ ಎಂದು ಪ್ರಾರ್ಥಿಸುತ್ತಾರೆ. ಈ ಹಬ್ಬವು ಮಳೆಗಾಲದ ಸ್ವಾಗತದ ಸಂಕೇತವೂ ಹೌದು. ಕಾರ ಹುಣ್ಣಿಮೆ ಎಂದು ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಕೂಡ ಊರಗೌಡರ ಜೋಡೆತ್ತುಗಳನ್ನು ಸಾಯಂಕಾಲ ಆರು ಗಂಟೆಗೆ ಗ್ರಾಮದ ಹಿರಿಯರು ಹಾಗೂ ಮಹಿಳೆಯರು ಸಾಮೂಹಿಕವಾಗಿ ವಾದ್ಯ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಊರ ಅಗಸಿಗೆ ಕರೆತರ್ತಾರೆ. ಹಾಗೂ ಊರ ವಾಲಿಕಾರ ಮನೆತನದವರು ಅಗಸಿಗೆ ಬೇವಿನ ಎಲೆ ಹಾಗೂ ಕೊಬ್ಬರಿಯನ್ನ ಕಟ್ಟುತ್ತಾರೆ. ನಂತರ ಒಂದು ಎತ್ತಿಗೆ ಮುಂಗಾರಿ ಎಂದು ನಾಮಕರಣ ಮಾಡ್ತಾರೆ, ಒಂದು ಎತ್ತಿಗೆ ಹಿಂಗಾರು ಎಂದು ನಾಮಕರಣ ಮಾಡಿ ಎರಡು ಎತ್ತುಗಳನ್ನು ಓಡಿಸ್ತಾರೆ. ಮೊದಲು ಯಾವ ಎತ್ತು ಊರ ಅಗಸಿಯ ದಾಟುತ್ತದೋ ಅದರ ಮೇಲೆ ಮುಂಗಾರು ಹಿಂಗಾರು ಮಳೆ ಬೆಳೆ ಬಗ್ಗೆ ತಿಳಿದುಕೊಳ್ತಾರೆ. ಆದಿಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ ಇದಾಗಿದೆ ಎನ್ನುತ್ತಾರೆ ಹಿರಿಯರು. Sachin Indi, N K S T four news bureau, Vijayapura.